ಮತ್ತು ಅಧ್ಯಕ್ಷತೆ ವಹಿಸಿದ್ದ ಪ್ರೊಫೆಸರ್ ಲಕ್ಕಪ್ಪಗೌಡರು, ಪ್ರೊಫೆಸರ್ ಭಟ್ಟರ ಸಾಹಿತ್ಯ ಕೃಷಿಯಲ್ಲಿ ಪ್ರಧಾನವಾಗಿ ಪ್ರವಾಸ ಸಾಹಿತ್ಯವನ್ನು ಗುರುತಿಸಿದ್ದಾರೆ. ಬಹಳ ಸೊಗಸಾದದ್ದು ಅಂತ ಹೇಳ್ಕೊಂಡು ಬಂದಿದ್ದಾರೆ. ನಮ್ಮ ಕನ್ನಡದಲ್ಲಿ ಇದುವರೆಗೆ ಸುಮಾರು 100ರ ಹತ್ತಿರ ಪ್ರವಾಸ ಕಥನವನ್ನು ಕುರಿತ ಕೃತಿಗಳು ಬಂದಿವೆ ಇಲ್ಲಿವರೆಗೆ. ಅವುಗಳಲ್ಲಿ 30ರಿಂದ 35 ಕೃತಿಗಳು ಕೇವಲ ಅಮೆರಿಕಾವನ್ನು ಕುರಿತಂಥವೇ ಆಗಿವೆ. 10-15ಕ್ಕೂ ಹೆಚ್ಚಾಗಿ ಯುರೋಪ್ ಪ್ರವಾಸವನ್ನು ಕುರಿತಂಥವು. ಕನ್ನಡದಲ್ಲಿ ಬಂದಿರುವ ಪ್ರವಾಸ ಸಾಹಿತ್ಯವನ್ನು ಒಂದು ಸಲ ಸುಮ್ಮನೆ ಅವುಗಳ ಶೀರ್ಷಿಕೆಗಳು ಮತ್ತು ಅವುಗಳ ಸ್ವರೂಪ ಲಕ್ಷಣಗಳನ್ನು ಗಮನಿಸಿದಾಗ ಹಿನ್ನೆಲೆಯಾಗಿ ಕೆಲವೊಂದು ಮಾತುಗಳನ್ನು ಹೇಳಿಕೊಂಡು ಆ ಹಿನ್ನೆಲೆಯ ಸಂದರ್ಭದಲ್ಲಿ ಪ್ರೊಫೆಸರ್ ಭಟ್ಟರ ಪ್ರವಾಸ ಸಾಹಿತ್ಯ ಕೃತಿ ಏನು ಅನ್ನುವುದನ್ನು ಗುರುತಿಸೋದು ನನ್ನ ಉದ್ದೇಶ. ಮೊಟ್ಟ ಮೊದಲನೇದಾಗಿ ಮನುಷ್ಯ ಪ್ರವಾಸವನ್ನು ಏತಕ್ಕೆ ಮಾಡ್ತಾನೆ ಅದನ್ನು ಹೇಳ್ಕೊಂಡು ಬರ್ತಾರೆ. ಈತ ಕಲೆಕ್ಟಿವ್ ಕಾನ್ಷಿಯಸ್ನೆಸ್ ಅಂತ ಏನು ಹೇಳ್ಕೊಂಡು ಬರ್ತಾರೆ, ಹಿಂದಿನಿಂದ ಆತನಲ್ಲಿ ಸಂಸ್ಕಾರ ರೂಪವಾಗಿ ಬಂದಿದ್ದಂತಹ ಆ ಪ್ರಾಣಿ ಸಮೂಹ ಪ್ರಜ್ಞೆ ಏನಿದೆ ಅದು ಆಹಾರವನ್ನು ಹುಡುಕುತ್ತಾ ಕಾಡುಗಳಲ್ಲಿ ಹಿಂದೆ ಹೋದಂತೆ ಈಗಲೂ ಆ ದೈಹಿಕ ಅಂತ ಅಲ್ಲ, ಮಾನಸಿಕವಾದ ಆಹಾರವನ್ನು ಹುಡುಕಿಕೊಂಡು ಬೇರೆ ಬೇರೆ ಕಡೆ ಹೋಗುವಂಥದ್ದು ಇದು ಇರಬಹುದೇ ಈ ಪ್ರವಾಸದ ಒಂದು ಪ್ರವೃತ್ತಿ ಮನುಷ್ಯನಲ್ಲಿ ಇರೋದಕ್ಕೆ. ಎರಡನೇದಾಗಿ ಕುತೂಹಲ. ಅದು ತನ್ನ ಪರಿಸರವನ್ನು ಬಿಟ್ಟು ಬೇರೆಯ ಪರಿಸರಕ್ಕೆ ಹೋಗಿ ಅಲ್ಲಿ ಕಂಡ ಅನುಭವಿಸಿದ ಅನುಭವಗಳೊಂದಿಗೆ ತನ್ನ ನಾಡಿನ ಅನುಭವವನ್ನು ಹೋಲಿಸಿಕೊಳ್ಳುವಂಥದ್ದು, ಅದರಿಂದ ಏನೋ ಒಂದು ಸಮಾಧಾನವೋ ತೃಪ್ತಿಯೋ ಪಡೆಯುವಂಥದ್ದು, ಇದು ಉದ್ದೇಶ ಆಗಿರಬಹುದೇ. ಕುವೆಂಪು ಅವರು ಒಂದು ಕಡೆ ಹೇಳ್ಕೊಂಡು ಬರ್ತಾರೆ ಒಂದು ಪ್ರವಾಸ ಕಥನದ ಪೀಠಿಕೆಯಲ್ಲಿ, ಮನುಷ್ಯನ ಆತ್ಮದಲ್ಲಿಯೇ ಯಾತ್ರೆಯ ಅವಶ್ಯಕತೆಗೆ ಒಂದು ಆಧಾರ ಇರಬಹುದೇ ಅಂತ. ಅವರು ಮನುಷ್ಯನ ಜೀವನವನ್ನೇ ಒಂದು ಯಾತ್ರೆ ಅಂತ ಕರೆದುಕೊಂಡು ಬರ್ತಾರೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬಹುದಾದದ್ದು, ಮನುಷ್ಯ ಮತ್ತು ನಿಸರ್ಗ ಇವರ ಸಂಬಂಧ ನಾಗರಿಕತೆಯ ಕಾರಣವಾಗಿ ನಡುವೆ ಒಂದು ಕಂದರ ಏರ್ಪಟ್ಟು ಈತನ ಮನಸ್ಸು ಸದಾ ಮತ್ತೆ ಹಿಂದಿರುಗಿ ಆ ನಿಸರ್ಗದ ಕಡೆಗೆ ಹೋಗಬೇಕು ಎನ್ನುವ ಕಾರಣವಾಗಿ ಮತ್ತೆ ಮತ್ತೆ ಯಾತ್ರೆಯನ್ನು, ಪ್ರವಾಸವನ್ನು ಈತ ಕೈಗೊಳ್ತಾನೇನೋ ಎನ್ನುವಂತಹ ಒಂದು ಕಾರಣವನ್ನು ನಾವು ಆಲೋಚನೆ ಮಾಡಬಹುದು.
ಇವನ್ನೆಲ್ಲ ಗಮನಿಸಿಯೇ ಏನೋ ಕನ್ನಡದಲ್ಲಿ ಗಾದೆಗಳು ಸಹ ಹುಟ್ಟಿಕೊಂಡಿವೆ. ಗಂಡಸು ಕೂತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಟಳು ಎನ್ನುವಂಥದ್ದು. ಆದರೆ ಹೆಂಗಸರು ಪ್ರವಾಸ ಮಾಡಬಾರ್ದು ಅಂತ ಏನಿಲ್ಲ, ಆದರೆ ಗಾದೆ ಹಾಗೆ ಬಂದಿದೆ ಅಂದಿನ ಸಮಾಜದ ಒಂದು ಸ್ಥಿತಿಯಲ್ಲಿ. ಕೋಶ ಓದುವುದಕ್ಕಿಂತ ದೇಶ ನೋಡುವುದು ಮೇಲು. ಈ ಗಾದೆಯಿಂದ ಮನುಷ್ಯನ ಬದುಕಿನಲ್ಲಿ ಅನುಭವಕ್ಕೆ ಕೊಟ್ಟಿರುವ ಒಂದು ಮಹತ್ವವನ್ನು ನಾವು ಗಮನಿಸಬೇಕು. ಪ್ರವಾಸ ಮಾಡುವಾಗ ಒಬ್ಬಾತ ಹೇಳ್ಕೊಂಡು ಬರ್ತಾನೆ, ಪ್ರೇಕ್ಷಣೀಯ ಸ್ಥಳಗಳನ್ನು, ವಸ್ತುಗಳನ್ನು ನೋಡಿ ಬಂದರೆ ನಾವು ನಮ್ಮ ಸ್ನೇಹಿತರಿಗೆ ತಲೆಯನ್ನು ಕೊರೀತೇವೆ ಅಷ್ಟೇ. ಆ ಕಾರಣ ಈ ಬಾಹ್ಯ ಆಕರ್ಷಣೆಗಳಿಗೆ ತುತ್ತಾಗದೆ ಅದನ್ನು ತಂದು ಹೇಳೋದಕ್ಕಿಂತ ಹೋದ ಕಡೆಯ ಮನುಷ್ಯನ ಬದುಕನ್ನು ಯಾವಾತ ನೋಡಿಕೊಂಡು ಬರ್ತಾನೆಯೋ ಆ ಬದುಕಿನಿಂದ ತನ್ನ ಸ್ನೇಹಿತರಿಗೆ ಒಂದು ಜೀವಂತವಾದ ಅನುಭವವನ್ನು ಹಂಚಿಕೊಳ್ತಾನೆ ಅವರ ಜೊತೆಯಲ್ಲಿ ಎನ್ನುವ ಮಾತನ್ನು ಹೇಳ್ತಾರೆ. ಇದು ಎಷ್ಟು ಆಶ್ಚರ್ಯಕರವಾದ ಮಾತು ಅಂದರೆ, ಮುರ್ಡಾಕ್ ಅಂತಕ್ಕಂಥವನು ಹೇಳುವಂಥ ಮಾತು. ಪ್ರೊಫೆಸರ್ ಭಟ್ಟರ ಪ್ರವಾಸ ಕಥನಗಳಲ್ಲಿ 2, 3 ಮತ್ತು 4ನೇ ಪ್ರವಾಸ ಕಥನದ ಪೀಠಿಕೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಯಾರೋ ಒಬ್ಬ ಓದುಗ ಅವರಿಗೆ ಪತ್ರ ಬರೆದಿರುವಂಥದ್ದು, ನಿಮ್ಮ ಜೊತೆಯಲ್ಲೇ ನಾನು ಹೋಗಿ ಎಲ್ಲವನ್ನ ನೋಡಿದ ಅನುಭವ ನಮಗೆ ಆಗುತ್ತದೆ ನಿಮ್ಮ ಪ್ರವಾಸ ಕಥನವನ್ನು ಓದುವಾಗ ಎನ್ನುವಂಥದ್ದು. ಆ ಜೀವನದ ಅನುಭವವನ್ನು ಒದಗಿಸಿಕೊಡುವುದು ಬಹಳ ಮುಖ್ಯವಾದದ್ದು ಅಂತ. ನಮ್ಮ ಕನ್ನಡದ ಬರಹಗಾರರು ಪ್ರವಾಸ ಕಥನಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. VC ಅವರ ಮಾತು, ವರ್ಣನೆಯೊಂದಿಗೆ ನಮ್ಮ ಭಾವನೆಗಳನ್ನು ಬೆರೆಸಿ ಮನಸ್ಸನ್ನು ಅದರೊಳಗೆ ಹೊಗಿಸಿ ಸ್ವಚ್ಛಂದವಾಗಿ ಬರೆದಿರುವವರು ಕನ್ನಡದಲ್ಲಿ ಕಡಿಮೆ ಅಂತ ಅವರು ಹೇಳ್ಕೊಂಡು ಬರ್ತಾರೆ ಪಂಪಾಯಾತ್ರೆ ಸಮಯದಲ್ಲಿ. ಆ ಭಾವನಾತ್ಮಕವಾದಂತಹ ಒಂದು ಪ್ರತಿಕ್ರಿಯೆ ಏನಿದೆ ಅದು ಪಂಪಾಯಾತ್ರೆಯಲ್ಲಿ ಬಹಳ ಸ್ಪಷ್ಟವಾಗಿದೆ. ಇದನ್ನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಕಾರಣ ಏನಂದರೆ, ಪ್ರವಾಸ ಸಾಹಿತ್ಯ ಕೇವಲ ದಾಖಲೆಯಲ್ಲ, ಕೇವಲ ವರದಿಯಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೇನೆ. ಡಾಕ್ಟರ್ ಶಿವರಾಮ್ ಕಾರಂತರು ಒಂದು ಕಡೆ ಅಪೂರ್ವ ಪಶ್ಚಿಮದಲ್ಲಿ ಹೇಳ್ಕೊಂಡ್ಬರ್ತಾರೆ, ನಮ್ಮ ದೇಶದಲ್ಲಿ ಕಾಣಲಾರದ ಯಾವುದೋ ಒಂದು ಬಗೆಯ ಚೆಲುವು ಅಲ್ಲಿ ಕಾಣಸಿಕ್ಕೀತು ಎಂಬ ಆಸೆ ಉಂಟಾಗಿತ್ತು, ಅದಕ್ಕೋಸ್ಕರ ನಾನು ಪ್ರವಾಸ ಹೊರಟೆ. ಕುವೆಂಪು ಅವರು ಇನ್ನೊಂದು ಕಡೆ ಪೀಠಿಕೆಯಲ್ಲಿ ಹೇಳ್ತಾರೆ, ಕಾದಂಬರಿಯ ಸ್ವಾರಸ್ಯವು ಭಾವ ಪ್ರಬಂಧದ ಆತ್ಮೀಯತೆಯು ಹೊಸೆದುಕೊಂಡು ಪ್ರವಾಸ ಕಥನ ಪ್ರವಹಿಸುತ್ತಿತ್ತು ಎನ್ನುವ ಮಾತು ಡಾಕ್ಟರ್ ಪ್ರಭುಶಂಕರರ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೀತಾ ಅವರು ಹೇಳ್ತಕ್ಕಂಥದ್ದು. ಮೂರ್ತಿರಾಯರು ತಮ್ಮ ಅಪರವಯಸ್ಕನ ಅಮೆರಿಕ ಯಾತ್ರೆಯಲ್ಲಿ ಹೀಗೆ ಹೇಳ್ತಾರೆ, ಇದು ದಿನಚರಿಯೂ ಅಲ್ಲ, ಸಾಮಾನ್ಯ ಕಥನವೂ ಅಲ್ಲ, ಅವೆರಡರ ಬೆರಕೆ. ಆ ಬಗೆಯ ತಲೆಚೀಟಿ ಹಚ್ಚದೆ ಅನುಭವ ನಿರೂಪಣೆ ಎಂದು ಕರೆದು ಸುಮ್ಮನಾಗುತ್ತೇನೆ. ಈ ಎಲ್ಲ ಮಾತುಗಳಲ್ಲಿ ಆ ಅನುಭವದ ಕಡೆಗೆ ಒತ್ತು ನೀಡಿರುವುದನ್ನು ನಾವು ಗಮನಿಸಬಹುದು.
ಕು.ಶಿ ಅವರೇ ಹೇಳ್ಕೊಂಡು ಬರ್ತಾರೆ ಅವರ ಒಂದು ಪುಸ್ತಕದಲ್ಲಿ, ಒಂದಷ್ಟು ವರದಿ, ಒಂದಷ್ಟು ಇತಿಹಾಸ, ಇನ್ನೊಂದಷ್ಟು ಕಲ್ಪನೆ, ಇವೆಲ್ಲವನ್ನು ಕಲಸಿ ಓದುಗರಲ್ಲಿ ಪ್ರವಾಸದ ಉಲ್ಲಾಸ ಮೂಡುವಂತೆ ಮಾಡುವುದು ನನ್ನ ಉದ್ದೇಶ. ಅಲ್ಲಿ ಅವರು ಬಳಸಿರುವ ಒಂದು ಶಬ್ದ ಉಲ್ಲಾಸ ಎನ್ನುವಂಥದ್ದು. ನಾನು 4 ಪ್ರವಾಸ ಕಥನಗಳಲ್ಲಿ ನಾನು ಗುರುತಿಸಿರುವಂತಹ ಮುಖ್ಯವಾದ ಒಂದು ಮನೋಧರ್ಮ, ಒಂದು ಗುಣ ಅಂತ ನಾನು ಭಾವಿಸ್ತೇನೆ. ಅವರ ಎಲ್ಲ ಪ್ರವಾಸ ಕಥನಗಳಲ್ಲಿ ನಾವು ಕಾಣುವಂಥದ್ದು.